Bigg Boss ಆಟಕ್ಕೆ ತೆರೆ ಬೀಳೋಕೆ ಇನ್ನೂ ಎರಡೇ ವಾರ ಬಾಕಿ ಇದೆ. ಹೀಗಿರ್ಬೇಕಾದ್ರೆ ಟಾಸ್ಕ್ಗಳಲ್ಲಿ ಗೆದ್ದು ಫಿನಾಲೆಗೆ ಸಂಗೀತ ಟಿಕೆಟ್ ಗಿಟ್ಟಿಸಿಕೊಂಡಿದ್ದಾರೆ. ಮೊದಲ ಫೈನಲಿಸ್ಟ್ ಆಗಿ ನಟಿ ಹೊರಹೊಮ್ಮಿದ್ದಾರೆ. ಕಿಚ್ಚನ ಪಂಚಾಯಿತಿಯಲ್ಲಿ ಮನೆ ಮಂದಿಗೆ ಯಾರು ಫೈನಲಿಸ್ಟ್ ಆಗೋದಕ್ಕೆ ಅರ್ಹತೆ ಇಲ್ಲ ಅಂತ ಕೇಳಿದ್ದಾರೆ. ಆಗ ಸಂಗೀತ ವಿನಯ್ ಫೈನಲಿಸ್ಟ್ ಆಗ್ಬಾರ್ದು ಅಂತ ನೇರವಾಗಿ ಬಾಣ ಬೀಸಿದ್ದಾರೆ. ಕಾರ್ತಿಕ್ ಜೊತೆಗಿನ ಬ್ರೇಕಪ್ ನಂತರ ವಿನಯ್ ಮತ್ತು ನಮ್ರತಾ ಜೊತೆ ಸಂಗೀತ ಹೆಚ್ಚಿನ ಒಡನಾಟ ಇದೆ. ಇಂತಹ ಸಮಯದಲ್ಲಿ ಸಂಗೀತ ವಿನಯ್ ಬಗ್ಗೆ ನೀಡಿರುವ ಹೇಳಿಕೆ ಅಕ್ಷರಶಃ ಮನೆ ಮಂದಿಗೆ ಅಚ್ಚರಿ ಮೂಡಿಸಿದೆ. ಯಾರಿಗೆ ಫೈನಲಿಸ್ಟ್ ಆಗೋದಕ್ಕೆ ಅರ್ಹತೆ ಇಲ್ಲ ಅಂತ ಸುದೀಪ್ ಕೇಳಿದಾಗ ಸಂಗೀತ ಉತ್ತರ ಮನೆ ಮಂದಿಗೆ ಶಾಕ್ ಕೊಟ್ಟಿದೆ. ವಿನಯ್ ಕಡೆ ಸಂಗೀತ ಬೆಟ್ಟು ಮಾಡಿ ತೋರಿಸಿದ್ದಾರೆ. ನನ್ ಪ್ರಕಾರ ಬಿಗ್ ಬಾಸ್ ಎಂಬುದು ಒಂದು ವ್ಯಕ್ತಿತ್ವದ ಸ್ಪರ್ಧೆ. ಖಂಡಿತವಾಗಿ ವಿನಯ್ ಅವರು ಗೇಮ್ ನಲ್ಲಿ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಆದ್ರೆ ಅವರು ತಮ್ಮ ಅಭಿಪ್ರಾಯವನ್ನ ಹೇರ್ತಾರೆ. ಇದನ್ನ ಮೋಸ ಅಥವಾ ಸ್ಮಾರ್ಟ್ ಪ್ಲೇ ಅಂತ ಹೇಳ್ಬೋದು. ಹಲವು ಬಾರಿ ಅನೇಕರ ಮನಸ್ಸು ಬದಲಾಗಿದೆ. ನನಗೆ ಎಮೋಷನಲಿ ತುಂಬಾ ಪರಿಣಾಮ ಬೀರಿದೆ ಅಂತ ಸಂಗೀತ ಶೃಂಗೇರಿ ಹೇಳಿದ್ದಾರೆ. ಬೇರೆ ಗೇಮ್ಸ್ ಆಡುವಾಗ ವಿನಯ್ ಅವರ ಅಗ್ರೆಷನ್ ಕಾರಣದಿಂದ ಆಟ ಹಾಳಾಗಿದೆ. ಇಂಥ ವ್ಯಕ್ತಿತ್ವವನ್ನ ಬಿಗ್ ಬಾಸ್ ವಿನ್ನರ್ ಆಗಿ ನೋಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಫೈನಲಿಸ್ಟ್ಗಳಲ್ಲಿ ಅವರು ಒಬ್ಬರಾಗಿ ಇರೋದು ನನಗೆ ಇಷ್ಟ ಇಲ್ಲ ಅಂತ ಸಂಗೀತ ಶೃಂಗೇರಿ ಅವರು ನೇರವಾಗಿ ಹೇಳಿದ್ದಾರೆ. ಇನ್ನು ಪ್ರತಾಪ್ ಅವರು ಒಂದು ವಾರ ಕಾದ್ ನೋಡ್ಬೇಕು, ನಮ್ರತಾ ಗೌಡ ಅವರು ನೇರವಾಗಿ ಫಿನಾಲೆ ವಾರಕ್ಕೆ ಬರಬೇಕು ಅಂತ ಸಂಗೀತ ಹೇಳಿದ್ದಾರೆ. ಮೊದಲಿಂದ ನನಗೂ ನಮ್ರತಾಗೂ ಆಗ್ ಬರ್ತಾ ಇರ್ಲಿಲ್ಲ, ಆದ್ರೆ ಎಲ್ಲೇ ಇದ್ರೂ ಅವರು ಪ್ರಾಮಾಣಿಕವಾಗಿ ಅಭಿಪ್ರಾಯ ತಿಳಿಸಿದ್ದಾರೆ. ಅವರು ಫೈನಲಿಸ್ಟ್ ಆಗೋದಕ್ಕೆ ಸಾಮರ್ಥ್ಯ ಹೊಂದಿದ್ದಾರೆ ಅಂತ ನಮ್ರತಾ ಪರವಾಗಿ ಸಂಗೀತ ಮಾತಾಡಿದ್ದಾರೆ. ಇನ್ನು ನಾಲ್ಕು ಜನರಿಗೆ ಫೈನಲಿಸ್ಟ್ ಆಗುವ ಅವಕಾಶ ಇದೆ. ಯಾರು ಆ ಫೈನಲಿಸ್ಟ್ಗಳು, ಯಾರಿಗೆ ಬಿಗ್ ಬಾಸ್ ಗೆಲುವಿನ ಪಟ್ಟ ಸಿಗಲಿದೆ ಅಂತ ಇನ್ನೂ ಎರಡು ವಾರಗಳು ಕಾಯಬೇಕಾಗಿದೆ. Digital desk, Public Music.